ಆಗುತ್ತೆ ಅದ ಆ್ಯಂಕರಿಂಗ್ ಬರಲ್ಲ.
ಬರಲ್ಲಪ್ಪ ಸದ್ಯ. My job is under control. Okay, so thank you so much, ಎಲ್ಲರಿಗೂ ಸ್ವಾಗತ.
ಇರಬೇಕು ಅಂತಂದರೆ ನಾನು ಎಲ್ಲ ಫುಡ್ ಐಟಮ್ಸನ್ನು ತುಂಬ ಜಾಸ್ತಿನೇ ತಿಂತೀನಿ, ಅದರಲ್ಲೂ ಮಮ್ಮಿ ಮಾಡಿರೋದು. ಬಟ್ ಇವಾಗ ನಾನು ಮಮ್ಮಿ ಮಾಡಿರೋದು ಅನ್ನೋಕ್ಕಿಂತ ಹೋಟೆಲ್ದು ಒಂದು ಡಿಶ್ನ ಹೇಳ್ತೀನಿ. It's paneer butter masala. Paneer butter ಮಸಾಲಾನ ನಿಮ್ಮ ವೇಯಲ್ಲಿ ಹೇಳಿ.
ಓಕೆ, ಎಲ್ಲರಿಗೂ ಬರುತ್ತಲ್ಲ ಪನೀರ್ ಬಟರ್ ಮಸಾಲಾ? ಎಲ್ಲಿ ಇನ್ನೊಬ್ರು ಕಂಟೆಸ್ಟೆಂಟ್? ಮೇಡಮ್ ಬನ್ನಿ. Okay, contestant number eighty six ವರ್ಗೂ ದಯವಿಟ್ಟು ಬೇಗ.
Actually, you are fitness freak, so I tell in a very ಏನಂತಾರೆ, ವಿತ್ ಗುಡ್ ನ್ಯೂಟ್ರಿಷನ್. ಬ ಪನ್ನೀರ್ ಬಟರ್ ಮಸಾಲಾಗೆ ಫಸ್ಟ್ ಬಟರ್ ಸ್ವಲ್ಪ ಒನ್ ಫಿಫ್ಟಿ ಗ್ರಾಮ್ಸ್ ಬಟರ್ ಹಾಕ್ಕೊಂಡು ಅದರಲ್ಲಿ ಜೀರಿಗೆ, ಚಕ್ಕೆ, ಪನ್ನೀರ್, ಸಾರಿ, ಟೊಮೆಟೊ, ಆನಿಯನ್, ಒಂದು ನಿಮಿಷ, ಆಮೇಲೆ ಚಿಲ್ಲೀಸ್ ಹಾಕಿ ಅದನ್ನು ಸಾಟ್ ಮಾಡ್ಕೋಬೇಕು. ಅದನ್ನು ಸಾಟ್ ಮಾಡ್ಕೊಂಡಿರೋದನ್ನ ಮಿಕ್ಸಿಗೆ ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೋಬೇಕು. ಅದಾದಮೇಲೆ ಪನ್ನೀರ್ ಮತ್ತು ಪನ್ನೀರ್ ಕೆಲವೊಬ್ರು ಟೋ ರೋಸ್ಟ್ ಮಾಡ್ತಾರೆ. ಅದು ರೋಸ್ಟ್ ಮಾಡಿದರೆ ರಬ್ಬರಿ ರಬ್ಬರಿ ಆಗುತ್ತೆ. ಸೊ ಅದು ರಬ್ಬರಿ ರಬ್ಬರಿ ಆಗಬಾರ್ದು ಅಂದರೆ ಹಾಟ್ ವಾಟರಲ್ಲಿ ಸ್ವಲ್ಪ ಸಾಲ್ಟ್ ಹಾಕಿ ಅದನ್ನು ಬಿಸಿ ಬಿಸಿದನ್ನೇ ಹಾಕಿದರೆ ಅದು ರಬ್ಬರಿ ಆಗಲ್ಲ. ಇಲ್ಲ ಕೆಲವೊಬ್ರು ಹಾಗೇನೆ ಡೈರೆಕ್ಟಾಗಿ ಗ್ರೇವಿಗೆ ಹಾಕ್ತಾರೆ. ಆಮೇಲೆ ಸ್ವಲ್ಪ ಬಟರ್ ಹಾಕಿ ಆ ಗ್ರೇವಿ ಏನು ಮಾಡಿದೀವೋ ಅದನ್ನು ಹಾಕಿ ಪನ್ನೀರ್ ಹಾಕಿ ಅದು ಯಾವಾಗಲೂ ಅದು ಸ್ವಲ್ಪ ಹಾಕಿದರೆ ಸಾಕು, ಟೇಸ್ಟ್ ಚೆನ್ನಾಗಾಗುತ್ತೆ. Salt, chilli powder.
ಹಾ, ಅಷ್ಟೇ.
ಒಂದೊಂದು ಥರ ಮಾಡ್ತಾರೆ. ನಮ್ಮ ಮೆಥಡಲ್ಲಿ ನಾನು ಈಗ ಹೇಳ್ತೀನಿ.
ಹಾ ಮೇಡಮ್, ಅದೇ ಟಾಸ್ಕು.
ಇದು ಫಸ್ಟು ಈರುಳ್ಳಿ, ತೆಂಗಿನಕಾಯಿ, ಸ್ವಲ್ಪ ಗೋಡಂಬಿ.
ಓಕೆ, ಎಲ್ಲ ಒಂದು ಸ್ವಲ್ಪ ಸೈಲೆನ್ಸ್.
ಗೋಡಂಬಿ ಹಾಕಿದ್ರೆ ತುಂಬ ಚೆನ್ನಾಗಿ ರುಚಿ ಬರುತ್ತೆ. ಮತ್ತು ಅದಕ್ಕೆ ಗಸಗಸೆನೂ ಆ್ಯಡ್ ಮಾಡ್ತೀವಿ. ಮತ್ತು ಚಪಾತಿ ಜೊತೆ ಮತ್ತು ಅನ್ನದ ಜೊತೆ ತುಂಬ ಚೆನ್ನಾಗಿರುತ್ತೆ. ತಿಂತಾಯಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ತಿನ್ನೋಣ ಅನಿಸುತ್ತೆ. ಮಕ್ಕಳಿಗೆ ದೊಡ್ಡ ತುಂಬ ಒಳ್ಳೆಯದು.
ಮೇಡಮ್, ಪನ್ನೀರ್ ಬಟರ್ ಮಸಾಲ ವರ್ಣನೆ ಮಾಡಿ ಅಂತ ಹೇಳಿದ್ದಲ್ಲ, ಪನ್ನೀರ್ ಬಟರ್ ಮಸಾಲ ಹೇಗ್ ಮಾಡ್ತಾರೆ, ಏನೇನ್ ಹಾಕ್ ಮಾಡ್ತಾರೆ ಅದು?
ಅದು ಅದೇ ಸರ್, ಈರುಳ್ಳಿ, ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡಿಬಿಟ್ಟು, ಟೊಮೆಟೊ, ಆಮೇಲೆ ಸ್ವಲ್ಪ ತೆಂಗಿನಕಾಯಿ, ಗೋಡಂಬಿ ಎಲ್ಲ ಗ್ರೈಂಡ್ ಮಾಡ್ಕೋಬೇಕು.
ಓಕೆ. ಹಾ. ಓಕೆ. ಹಾ.
ಆಮೇಲೆ ಅದೆಲ್ಲ ಮಸಾಲೆ ಕುದ್ಮೇಲೆ ಇದು ಎಣ್ಣೆಲಿ ಫ್ರೈ ಮಾಡಿ ಬ ಇದು ಮಾಡಿ ಇದು ಪನ್ನೀರ್ ಮಸಾಲ.
ಎಣ್ಣೆಲಿ ಯಾರನ್ನ ಫ್ರೈ ಮಾಡಾಕ್ತೀರಾ? ಪನ್ನೀರನ್ನ ಫ್ರೈ ಮಾಡಿ ಎಣ್ಣೆಲಿ ಹಾಕ್ತೀರಾ. Okay, thank you. Contestant number three.
ಹ್ಞೂ ಪನ್ನೀರ್ ಬಟರ್ ಮಸಾಲಾಗೆ ಫಸ್ಟು ಟೊಮೆಟೊ, ಬೆಳ್ಳುಳ್ಳಿ, ಗಸಗಸೆ, ಕೊಬ್ಬರಿ ಮತ್ತು ಎಲ್ಲನೂ ಡ್ರೈ ಫ್ರೈ ಮಾಡ್ಕೋಬೇಕು. ಡ್ರೈ ಫ್ರೈ ಮಾಡಾದ್ಮೇಲೆ ಪನ್ನೀರನ್ನ ಸ್ವಲ್ಪ ಗೀ ಒಳಗೆ ಡ್ರೈ, ಅದು ಸ್ವಲ್ಪ ಬ್ರೌನ್, ಹಾಂ, ಗೀ ಒಳಗೆ ಸ್ವಲ್ಪ ರೋಸ್ಟ್ ಮಾಡಬೇಕು, ಬ್ರೌನ್, ಗೋಲ್ಡನ್ ಬ್ರೌನ್ ಆಗೋ ಹಂಗೆ.
ಘೀ ಒಳಗೆ ಡ್ರೈ ಫ್ರೈ ಮಾಡ್ತೀರಾ? ಓಕೆ. ಹಾ.
ಆಮೇಲೆ ಇದು ಎಲ್ಲ ಡ್ರೈ ಫ್ರೈ ಮಾಡಿರೋದನ್ನ ಮಿಕ್ಸಿಗೆ ಹಾಕಿ ಗ್ರೇವಿ ಮಾಡಿಕೊಂಡು ಸ್ವಲ್ಪ ಟೊಮೆಟೊ, ಆನಿಯನ್ನು, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಚೆನ್ನಾಗಿ ಕುದಿಸಿ, ಗಸಗಸೆನೂ ಸಪ್ರೇಟಾಗಿ ಅದನ್ನು ಹುರಿದ್ಬಿಟ್ಟು ಹಾಕ್ಕೊಂಡು ರುಬ್ಬಿಟ್ಟಿದ್ದನ್ನ ಚೆನ್ನಾಗಿ ಕುದಿಸಾದ್ಮೇಲೆ ಇದು ಪನ್ನೀರ್ ಹಾಕಿ ಒಂದು ಸ್ವಲ್ಪ ಕುದಿ ಬಂದರೆ ಒಳ್ಳೆ ರುಚಿ ಇರುತ್ತೆ.
ಕುದಿ ಬಂದಿಲ್ಲ ಅಂದ್ರೆ?
ಬರಿಸ್ಬೇಕು, ಸ್ವಲ್ಪ ತುಂಬ ಕುದಿಸ್ಬೇಕು, ಅದು ಎಲ್ಲ ಪೇಸ್ಟ್ ಆಗ್ಬಿಡುತ್ತಲ್ವ?
ಬರ್ಸ್ಬೇಕು. ಕರೆಕ್ಟ್.
ಸೊ ಅದಕ್ಕೆ ಸುಮ್ಮನೆ ಒಂದು ಕುಕ್ ಬಂದರೆ ಸಾಕು, ಒಳ್ಳೆ ರುಚಿ ಇರುತ್ತೆ, ಚೆನ್ನಾಗಿ ತಿನ್ಬೋದು.
ಚೆನ್ನಾಗಿ ತಿನ್ನೋದು. ಎಸ್.
ಮೊದಲಿಗೆ ಪನ್ನೀರನ್ನು ಒಂಚೂರು ನೀರಲ್ಲಿ, ಬಿಸಿ ನೀರಲ್ಲಿ ಮಾಡ್ಕೊಂಬಿಟ್ಟು ಅದನ್ನು ಬಗ್ಗಿಸಿ ಅದಕ್ಕೆ ಒಂಚೂರು ಕರ್ಡ್ ಹಾಕಿ ಇಡ್ತೀವಿ ಒಂದು ಪಕ್ಕದಲ್ಲಿ.
ಓಕೆ.
ಆಮೇಲೆ ಟೊಮೆಟೊನ ಬೇಯಿಸ್ಬಿಟ್ಟು ಪಕ್ಕದಲ್ಲಿ ಇಟ್ಕೊತೀವಿ.
ಎಲ್ಲಿ, ಯಾರ ಪಕ್ಕ?
ನಮ್ಮ ಪಕ್ಕ.
ನಿಮ್ ಪಕ್ಕನೇ ಇಟ್ಕೊಂಡಿರ್ತೀರಾ. ಸೊ ಅಲ್ಲಿ ಪನ್ನೀರ್ ಇರುತ್ತೆ, ಇವ್ರ ಪಕ್ಕ ಟೊಮೆಟೊ ಇರುತ್ತೆ. ಓಕೆ, ಹಾ.
ಹೌದು, ಅಲ್ಲ ಇಟ್ಕೊಂಡು ಆಮೇಲೆ ಈರುಳ್ಳಿ, ಪೇ ಜಿಂಜರ್ ಗಾರ್ಲಿಕ್ ಪೇಸ್ಟು, ಸ್ವಲ್ಪ ಗೋಡಂಬಿ ಮಿಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡಿರ್ತೀವಿ.
ಮಿಕ್ಸಿಗ ಜಾರ್ಗ?
ಎರಡು ಒಂದೇ, ಮಿಕ್ಸಿ ಆದರೆ ಜಾರ್ಗೆ ಹಾಕಿ,
ಎರಡು ಒಂದೇ ಒಂದೇ ಆಗುತ್ತೆ. ಒಪ್ತೀರಾ ಅದು ಮಿಕ್ಸಿನೂ ಜಾರ್ ಎರಡು ಒಂದೇ ಅಂತ?
ಅಲ್ಲ, ಮಿಕ್ಸಿ ಜಾರ್ಗೆ ಹಾಕ್ಕೊಂಡು
ಹಾ, ಕರೆಕ್ಟ್, ಎಸ್. ಯಾಕಂದ್ರೆ ನನ್ಗೆ ಅಡ್ಗೆ ಬರಲ್ಲ, ನೀವು ಹೇಳೋದು ಕಲಿತಾ ಇದ್ದೀನಿ ಅದಕ್ಕೆ.
ಅಡುಗೆ ಬರದೇ ಇಷ್ಟೊಂದು ಕ್ವಶನ್ ಕೇಳ್ತಾ ಇದ್ದೀರಾ.
ಎಸ್, ಕಂಟಿನ್ಯೂ.
ಅದಾದಮೇಲೆ ಸ್ವಲ್ಪ ಎಣ್ಣೆ ಇಟ್ಟು ಈರುಳ್ಳಿ ಹಾಕಿ, ಆಮೇಲೆ ರುಬ್ಬಿರೋ ಏನು ಟೊಮೆಟೊ ಹಾಕಿ, ಅದಕ್ಕೆ ಗರಂ ಮಸಾಲ, ಆಮೇಲೆ ಮತ್ತೆ
ಚೆನ್ನಾಗಿದೆ ಪನೀರ್ ಬಟರ್ ಮಸಾಲ. ಎಸ್.
ಅಲ್ಲ, ಗರಂ ಮಸಾಲ ಹಾಕಿ ಅದಕ್ಕೆ ಇದು ಪನ್ನೀರ್ ಹಾಕಿರ್ತೀವಲ್ಲ ಅದನ್ನೆಲ್ಲ ಹಾಕಿ, ಒಂಚೂರು ಕೊತ್ತಂಬರಿ ಹಾಕಿ, ಗೋಡಂಬಿ ರುಬ್ಬಿರ್ತೀವಲ್ಲ ಅದನ್ನೆಲ್ಲ ಹಾಕಿ, ಉಪ್ಪು ಹಾಕಿ.
ಓಕೆ, ಸೊ ನೆಕ್ಸ್ಟ್ ಯಾರು ಇದರ ಕಂಟೆಸ್ಟೆಂಟ್? ಎಸ್ ಮ್ಯಾಮ್, ಬನ್ನಿ.
ಇಲ್ಲೇ ಕಣ್ಮುಂದೆನೇ ಇದ್ದೀನಿ.
ಕರೆಕ್ಟ್ ಮೇಡಮ್, ನೀವು ಇಷ್ಟು ಚೆನ್ನಾಗಿದ್ದೀರಾ, ಲೈಟ್ ತರ ಹೊಳಿತಿದ್ದೀರಲ್ಲ, ಕಾಣಿಸಿಲ್ಲ.
ಅದಕ್ಕೆ ಚೆನ್ನಾಗಿರೋರು ಕಾಣ್ಬೇಕಲ್ಲ.
Yes
So paneer butter masala in my style.
yes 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 of course, yeah.
Yeah, first kada masala. Kada masala ಅಂದರೆ ಚಕ್ಕೆ, ಲವಂಗ, ಮೆಣಸು, ಮತ್ತು ಇನ್ನೊಂದಿರತ್ತೆ, ಅದಷ್ಟು ಡ್ರೈ ರೋಸ್ಟು. ಏನು ಇನ್ನೊಂದಂದರೆ ಇದು ಮರಾಠಿ ಮೊಗ್ಗು, ಅದಷ್ಟು ಡ್ರೈ ರೋಸ್ಟ್ ಮಾಡಬೇಕು.
ಇನ್ನೊಂದು ಇರುತ್ತೆ ಅಂದ್ರೆ ಇನ್ನೊಂದು ಏನಿರುತ್ತೆ? ಓಕೆ.
No oil and all.
ಹಾ Okay.
Dry roast ಮಾಡಿ ಪೌಡ್ರ್ ಮಾಡ್ಕೋಬೇಕು. ನೆಕ್ಸ್ಟು ಮತ್ತೆ ಒಂದು ಸ್ವಲ್ಪ ಎಣ್ಣೆ, ಒಂದು ಸ್ವಲ್ಪ ಬಟರ್ ಹಾಕಿ ಉದ್ದುದ್ದಕ್ಕೆ ಈರುಳ್ಳಿ ಕಟ್ ಮಾಡಿಕೊಂಡು ಸ್ವಲ್ಪ ದೊಡ್ಡ ಸೈಜು ಅದು, ಮತ್ತು ಅದು ಫ್ರೈ ಮಾಡಿಕೊಂಡು ಅದನ್ನು ಮಿಕ್ಸಿಗೆ ಹಾಕೋಬೇಕು.
ಓಕೆ.
ಮತ್ತೆ ತಿರ್ಗಾ ನಾವು ಟೊಮೆಟೊ ಪ್ಯೂರಿ ಸಪ್ರೇಟ್ ಮಾಡ್ಕೋಬೇಕು. ಆಮೇಲೆ ಮತ್ತೆ ಬಟರು ಒಂದು ಬೇಕಾದರೆ ಒಂಚೂರು ಎಣ್ಣೆ ಹಾಕ್ಬೇಕು, ಇಲ್ಲಾಂದ್ರೆ ಸುಟ್ಟೋಗ್ಬಿಡುತ್ತೆ.
Correct.
ಯಾಕಂದರೆ ನಾನು ಅಮೂಲ್ ಶೋನಲ್ಲಿ ಶೆಫ್ ಹೇಳ್ತಾ ಇರ್ತೀನಿ.
Okay.
So ಅದು ಅದು ಹಾಕಿದ್ಮೇಲೆ ಜೀರಿಗೆ ಹಾಕಬೇಕು. ಜೀರಿಗೆ ಹಾಕ್ಬಿಟ್ಟು ಆ ಪೌಡರ್ ಹಾಕಿರ್ತೀವಿ, ಅದು ಹಾಕಬೇಕು. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಆಮೇಲೆ ಮತ್ತೆ ಒಂದ್ಸರಿ ಆನಿಯನ್ ಫ್ರೈ ಮಾಡ್ಕೋಬೇಕು.
Okay.
ಆಮೇಲೆ ಆ ಟೊಮೆಟೊ ಪ್ಯೂರಿ ಹಾಕೋಬೇಕು. Then ಇನ್ನೊಂದು ಕಡಾಯಿ ಇಟ್ಕೊಂಡ್ಬಿಟ್ಟು ಸ್ವಲ್ಪ ಕಟ್ ಮಾಡಿರೋ, ನೀಟಾಗಿ ಕಟ್ ಮಾಡಿರೋ ಪನ್ನೀರ್ ಸ್ಲೈಸಸ್ನ ಸ್ವಲ್ಪ ಲೈಟಾಗಿ ಗೋಲ್ಡನ್ ಬ್ರೌನ್ ಕಲರ್ ರೋಸ್ಟ್ ಮಾಡಿಕೊಂಡು, ಸೊ ಒಂದು ಕುದಿ ಬಂದಮೇಲೆ ಹಾಕ್ಬಿಟ್ಟು ಲಾಸ್ಟಲ್ಲಿ ಕ್ರೀಮ್ ಹಾಕ್ಬೇಕು.
Okay.
So that is paneer butter masala.
Thank you.
Okay, ಇನ್ನೊಬ್ರು ಯಾರಾದ್ರೂ ಚಾನ್ಸ್ ತಗೋತೀರಾ? ಇನ್ನೊಬ್ರು ಯಾರಾದ್ರೂ from the audience there? Yes ma'am, ಬನ್ನಿ.
ಹಾಗೆ
ಹಾ, ನಿಮ್ ನಿಮ್ಮ ಹೆಸರು, ನಿಮ್ ಪರಿಚಯ?
ನನ್ನ ಹೆಸರು ಕೃಷ್ಣವೇಣಿ.
ಮೈಕ್.
ಕೃಷ್ಣವೇಣಿ.
ಕೃಷ್ಣವೇಣಿ, ಎಲ್ಲಿಂದ ಬಂದಿರಾ ಮ್ಯಾಮ್?
ನಾನು ದಾವಣಗೆರೆಯಿಂದ ಬಂದೆ.
ದಾವಣಗೆರೆಯಿಂದ ಬಂದಿದ್ದೀರಾ? ಇದಕ್ಕೋಸ್ಕರ ದಾವಣಗೆರೆಯಿಂದ ಇಲ್ಲಿಗೆ ಬಂದ್ರಾ?
ಎಸ್, ನಮ್ಮ ದಾವಣಗೆರೆಯಲ್ಲಿ ಇನ್ನೂ ಹೆಲ್ಡ್ ಮಾಡಿಲ್ಲ, ಇದನ್ನು ಮಾಡಿಲ್ಲ ನಮ್ಮ ದಾವಣಗೆರೆಯಲ್ಲಿ ಇದನ್ನು ಶೋ ಮಾಡಿಲ್ಲ ನೀವಿನ್ನ.
ಓಕೆ.
ಅದಕ್ಕೋಸ್ಕರ ಒಂದ್ಸಲ ಟ್ರೈ.
ಹೇಳಿದ್ರೆ ನಾವೇ ಬರ್ತಿದ್ವಿ ಅಲ್ಲಿಗೆ. ಓಕೆ ಸರ್, ಹೇಳಿ, ಪನೀರ್ ಬಟರ್ ಮಸಾಲ ಹೇಗೆ ಮಾಡ್ತೀರಾ ನಿಮ್ಮ ಶೈಲಿಯಲ್ಲಿ?
ಪನ್ನೀರ್ ಬಟರ್ ಮಸಾಲೆಗೆ ಫಸ್ಟು ಸ್ವಲ್ಪ ಬಟರು, ಸ್ವಲ್ಪ ಆಯಿಲ್. ಆಯಿಲ್ ಎದಕ್ಕೆ ಹಾಕಬೇಕಂದ್ರೆ ಬಟರ್ ರೋಸ್ಟ್ ಆಗುತ್ತೆ ಅಂತ. ಜಿನ್ ginger ginger garlic on ginger, garlic, onion, tomato and ಇದು ಕ್ಯಾಶ್ಯೂ ಇಷ್ಟನ್ನು ಫ್ರೈ ಮಾಡಿಬಿಟ್ಟು ಅದನ್ನು ಗ್ರೈಂಡ್ ಮಾಡ್ತೀವಿ.
Okay.
ಅದಾದಮೇಲೆ ನೆಕ್ಸ್ಟು ಮತ್ತೊಂದು ಸರಿ ಬಟರ್ ಮತ್ತು ಸ್ವಲ್ಪ ಆಯಿಲ್ ಹಾಕಿ, ಜೀರಾ ಹಾಕಿ, ಆನಿಯನ್ನು, ಈ ಇದು ಗ್ರೇವಿ ಎಲ್ಲ ಹಾಕಿಬಿಟ್ಟು, ಧನಿಯಾ ಪೌಡರ್, ಜೀರಾ ಪೌಡರ್, ಗರಂ ಮಸಾಲ ಹಾಕಿ, ಕ್ರೀಮ್ ಹಾಕಿ, ಲಾಸ್ಟಿಗೆ ಪನ್ನೀರ್ನ ಇದು ಮಾಡ್ಕೊಂಡಿರ್ತೀವಲ್ಲ, ಹಾಟ್ ವಾಟರಲ್ಲಿ ಸಾಫ್ಟ್ ಮಾಡ್ಕೊಂಡಿದ್ರೆ ಅದನ್ನು ಹಾಕಿಬಿಟ್ಟು ಬೇಯಿಸ್ಕೋಬೇಕು.
ಹ್ಮ್ ಓಕೆ, ಸೊ ಇಲ್ಲಿಗೆ ಸಮಾಪ್ತಿ ಆಯಿತು.
ಹ್ಞೂ.
ಅಂದ್ರೆ this is final ಅಲ್ವಾ? ಓಕೆ, ಸೊ ಈಗ ದಯವಿಟ್ಟು ಎಲ್ಲ ಕಂಟೆಸ್ಟೆಂಟ್ಸ್ ವೇದಿಕೆ ಮೇಲೆ ಬರಬೇಕು. Yeah,
Perfect paneer butter masala.
you go for it? Yes, mic ಕೊಡಿ please.
So perfect paneer butter masala.
So Perfect ಆಗಿ ನಿಮ್ಮ ಹೆಸರು ಹೇಳಿ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ನನ್ನ ಹೆಸರು ಮಾನ್ಯ. ನಾನು ಥರ್ಡ್ ಇಯರ್ ಇಂಜಿನಿಯರಿಂಗ್ ಸ್ಟೂಡೆಂಟ್.
ಎಷ್ಟು ವರ್ಷದಿಂದ?
ಏನು sir?
ಅಲ್ಲ, ಥರ್ಡ್ ಇಯರ್ ಎಷ್ಟು ವರ್ಷದಿಂದ ಓದ್ತಿದ್ದೀರಾ ಅಂದೆ.
From two thousand twenty three.
Two thousand twenty ತ್ರೀಯಿಂದ third year ಓದ್ತಿದ್ದೀರಾ ನೋಡಿ. So congratulations, all the best. Yeah.
So perfect paneer butter masala ರೆಸಿಪಿಗೆ first is six tomatoes ತಗೋಬೇಕು, ಆಮೇಲೆ ತ್ರೀ ಆನಿಯನ್ಸ್ ತಗೋಬೇಕು, ಟ್ವೆಲ್ ಇಂದ ಫಿಫ್ಟೀನ್ ಕಾಜು ತಗೋಬೇಕು. ಆಮೇಲೆ secret is honey. Paneer butter masala main sweetness main important, so ಅದಕ್ಕೆ ಹನಿ ಯೂಸ್ ಮಾಡಬೇಕು. ಆಮೇಲೆ ಧನ್ಯಾ stem dhania stem is very important for paneer butter masala. So ಒಂದು ಕಡಾಯಲ್ಲಿ ಫಸ್ಟು ಸಿಕ್ಸ್ ಟೊಮ್ಯಾಟೋಸ್ ಏನು ತೊಗೊಂಡಿರ್ತೀವಿ ಅದನ್ನು ಸಾರ್ಟ್ ಔಟ್ ಮಾಡ್ಕೋಬೇಕು. ಆಮೇಲೆ ತ್ರೀ ಆನಿಯನ್ಸ್ನ ಫ್ರೈ ಮಾಡ್ಕೋಬೇಕು. ಫಿಫ್ಟೀನ್ ಕಾಜುನ ಫಸ್ಟು ನಾವು ನೆನೆಸ್ಬಿಟ್ಟು ಇಟ್ಕೋಬೇಕು. ಆ ನೆನೆಸಿರೋ ಕಾಜುನ ತೊಗೊಂಡು ಅದಕ್ಕೆ ಹಾಕಬೇಕು. ಆಮೇಲೆ ಧನ್ಯಾ ಸ್ಟೆಮ್ ಇರುತ್ತಲ್ಲ, ಅದು ಎಕ್ಸ್ಟ್ರಾ ಫ್ಲೇವರ್ ಕೊಡುತ್ತೆ ಪನ್ನೀರ್ ಬಟರ್ ಮಸಾಲಾಗೆ. ಸೊ ಇದನ್ನ ಚೆನ್ನಾಗಿ ಫ್ರೈ ಮಾಡಾದ್ಮೇಲೆ ಗ್ರೀ ಗ್ರೀನ್ ಚಿಲ್ಲಿ ಎರಡು ಹಾಕಬೇಕು. ಆಮೇಲೆ ಸಿಕ್ಸ್ ಕಾಶ್ಮೀರಿ ರೆಡ್ ಚಿಲ್ಲೀಸ್ ಹಾಕಬೇಕು. ಸೊ ಇದನ್ನ ಚೆನ್ನಾಗಿ ಬಟರಲ್ಲಿ ಫ್ರೈ ಮಾಡಾದ್ಮೇಲೆ ಅದನ್ನ ತಣ್ಣಗಾಗೋ ತನಕ ಬಿಡಬೇಕು. ಅದು ತಣ್ಣಗಾದ್ಮೇಲೆ ನೆಕ್ಸ್ಟ್ ಮಿಕ್ಸಿ ಜಾರಲ್ಲಿ ಈ ಪೇಸ್ಟ್ ಮಾಡ್ಕೋಬೇಕು. ನೆಕ್ಸ್ಟ್ ಕಡಾಯಿಗೆ ನಾವು ಏನು ಫ್ರೈ ಮಾಡ್ಕೊಂಡಿರ್ತೀವಲ್ಲ, ಆ, ಆ ಪೇಸ್ಟ್ನ ಒನ್ ಸ್ಪೂನ್ ಬಟರ್ ಹಾಕಿ, ಅದಕ್ಕೆ two spoon chilli powder, one spoon dhaniya powder, one spoon garam masala ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದಾದ್ಮೇಲೆ ಈ ಮಿಕ್ಸಿಲಿ ಮಾಡಿಟ್ಕೊಂಡಿರೋ ಪೇಸ್ಟನ್ನ ಅದಕ್ಕೆ ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಬೇಕು. ಹಸಿ ವಾಸನೆ ಹೋಗೋದು ವೆರಿ ಇಂಪಾರ್ಟೆಂಟ್ ಆಗುತ್ತೆ ನಾವು ಏನೇ ಅಡುಗೆ ಮಾಡಬೇಕಾದ್ರೆ. ಸೊ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡಾದ್ಮೇಲೆ ಪನ್ನೀರ್ನ ಏನ್ ಮಾಡಬೇಕು? ಯಾರೋ ಹೇಳಿದ್ರು ಅದು ಪನ್ನೀರ್ನ ರೋಸ್ಟ್ ಮಾಡ್ಕೊಂಡ್ರೆ ರಬ್ಬರಿ ಆಗುತ್ತೆ ಅಂತ. ಈ ರೆಸ್ಟೋರೆಂಟ್ಸ್ಗಳೆಲ್ಲ ಗಳೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಪನ್ನೀರ್ನ ನೀರ್ ಹಾಕ್ಬಿಟ್ಟು ನೆನ್ಸಿಡ್ತಾರೆ. ಸೊ ಪನ್ನೀರ್ನ ನೀರ್ ಹಾಕಿ ನೆನ್ಸಿಡೋದ್ರಿಂದ ಏನಾಗುತ್ತೆ ಅಂದ್ರೆ ಪನ್ನೀರು ತುಂಬಾ ಸಾಫ್ಟ್ ಆಗುತ್ತೆ. ಸೊ ಸಾಫ್ಟ್ ಆಗಿರೋ ಪನ್ನೀರ್ನ ನೆಕ್ಸ್ಟ್ ಈ ಫ್ರೈ ಮಾಡಿ ಯಾವ್ದು ಹಸಿ ವಾಸನೆ ಹೋಗಿರೋ ಮಸಾಲೆ ಇಟ್ಕೊಂಡಿರ್ತೀವಲ್ಲ, ಆ ಮಸಾಲೆಗೆ ಈ ಪನ್ನೀರ್ನ ತೆಗೆದು ಹಾಕ್ಬೇಕು. ಸೊ ಚೆನ್ನಾಗಿ ಒಂದ್ ಎರಡ್ ಕುದಿ ಬರೋವರೆಗೂ ಚೆನ್ನಾಗಿ ಅದನ್ನ ಕುದಿಸಿ, ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅದು ಗ್ರೇವಿ ತಿಕ್ ಬರಕ್ಕೆ ಏನಂದ್ರೆ ಆ, ಕೋವಾ ಕೋವಾ ಯೂಸ್ ಮಾಡ್ಬೋದು, ಇಲ್ಲ ಅಂದ್ರೆ ಆ, ಕೋವಾ ಯೂಸ್ ಮಾಡ್ಬೋದು, ಇಲ್ಲ ಅಂದ್ರೆ ಅದ್ ನಿಮ್ಮ ಹತ್ರ ಅದು ಇಲ್ಲ ಅಂದ್ರೆ ಅದು ಆಲ್ಟರ್ನೇಟಿವ್ ನೀವು ಆಲ್ರೆಡಿ ಕಾಜು ಹಾಕಿರ್ತೀರಾ. ಸೊ ಫಿಫ್ಟೀನ್ ಕಾಜು ಹಾಕಿರೋದ್ರಿಂದ ಕೋವಾ ಹಾಕೋ ಅವಶ್ಯಕತೆ ಇಲ್ಲ. ಎಕ್ಸ್ಟ್ರಾ ಟೇಸ್ಟ್ನೆಸ್ ಬೇಕಂದ್ರೆ ಹಾಕ್ಬೋದು. ಆಮೇಲೆ ಕ್ರೀಮ್ ಇಲ್ಲ ಅಂದ್ರೆ ಇವ್ರು ಹೇಳಿದ್ರು ಕರೆಕ್ಟಾಗಿ ಕ್ರೀಮ್ ಹಾಕಬೇಕು. ನೆಕ್ಸ್ಟ್ ಮೇನ್ ಇಂಗ್ರೀಡಿಯೆಂಟ್ ಲಾಸ್ಟ್ ಅಲ್ಲಿ ಕಸೂರಿ ಮೇಥಿ ಹಾಕಬೇಕು. ಕಸೂರಿ ಮೇಥಿ ಸ್ಟಾರ್ಟಿಂಗ್ ಅಲ್ಲೇ ಹಾಕ್ಬಾರ್ದು, ಯಾಕಂದ್ರೆ ಅದು ತುಂಬಾ ಕಹಿ ಫ್ಲೇವರ್ ಕೊಡುತ್ತೆ. ಸೊ ಲಾಸ್ಟ್ ಅಲ್ಲಿ ಹಾಕಿದ್ರೆ ಫ್ಲೇವರ್ ಎನ್ಹ್ಯಾನ್ಸ್ ಆಗುತ್ತೆ. Next main ingredient sweetness. Paneer butter ಮಸಾಲಾಗೆ sweetness is very important. So ಅದಕ್ಕೆ ಒನ್ ಸ್ಪೂನ್ ಇಲ್ಲ ಎರಡು ಸ್ಪೂನ್ ಹನಿ ಹಾಕಬೇಕು. ಆಮೇಲೆ ಕ್ರೀಮ್ ಹಾಕಿ ಗಾರ್ನಿಷ್ ಮಾಡಬೇಕು. Thank you.
ಎಷ್ಟು ಮಂದಿ ತಿನ್ಬಹುದು?
ಓಕೆ, ಯಾವ ಇಂಜಿನಿಯರಿಂಗ್ ಮಾಡ್ತಿದ್ದೀರಾ ನೀವು?
ಮೆಕ್ಯಾನಿಕಲ್.
ಪನ್ನೀರ್ ಇಂಜಿನಿಯರಿಂಗ್ ಮಾಡಿ. Okay, will be topper in the class. So meanwhile ಒಂದ್ ಸ್ವಲ್ಪ ನೀರು ಕೊಡಿ ಇವ್ರಿಗೆ. ಅದು ನೀವು ರೆಸಿಪಿ ಹೇಳೋದಕ್ಕಿಂತ ಸ್ಟೂಡೆಂಟ್ಸ್ಗೆಲ್ಲ ಗೆಸ್ಟ್ ಲೆಕ್ಚರ್ ಕೊಡ್ತಾರಲ್ಲ ಹಾಗಿತ್ತು. It's like you are explaining the recipe. ನಾವು you know who is the winner, ಅದು ಇವ್ರು ಹೇಳ್ತಾರೆ. ಸೊ ದಯವಿಟ್ಟು ಮುಂದೆ ಬನ್ನಿ. ಸೊ ಇಷ್ಟು ಜನ ಇವಾಗ almost like you know seven contestants ಇದ್ದಾರೆ. ಪನೀರ್ ಬಟರ್ ಮಸಾಲದ್ದು ರೆಸಿಪಿ ಹೇಳಿ, ಯಾರ ಒಂದು ಆ, ಶೈಲಿ ಅಥವಾ ವೇ ಆಫ್ ಮೇಕಿಂಗ್ ನಿಮ್ಗೆ ತುಂಬಾ ಇಷ್ಟ? Please please come on the stage.
ನನಗೆ ಶಾಕುಂತಲ ಅತ್ತೆ ಮತ್ತು ಜಯದೇವ್ ಎಲ್ಲ ಸ್ಟೇಜ್ ಮೇಲೆ ಇದ್ದಾರೆ ಅಂತ ಅನ್ನಿಸ್ತಾ ಇದೆ.
<laughs>
I am feeling very ಏನು ಪೆಟ್ರಿಫೈಡ್.
ಓಕೆ,
ಯಾರಿಗೆ ಇವಾಗ ಏನು ಕೊಟ್ಟರೆ ನನಗೇನಾಗತ್ತೆ?
ಇಲ್ಲ ಇಲ್ಲ, ಹೇಳಿ, ನಾನು ನಾನಿದ್ದೀನಿ ನಿಮ್ಮ ಬಾಡಿ ಗಾರ್ಡ್ ಆಗಿ ಅಂದೆ.
ಆ್ಯಕ್ಚುಲಿ ಲಾಸ್ಟ್ ತ್ರೀ ಅಮ್ಮ, ಇವರು ಮತ್ತು ಅವರು ಚೆನ್ನಾಗಿ ಹೇಳಿದರು.
Okay,
ಏನಕ್ಕೆ ಅಂತಂದರೆ she was perfect. I was waiting for kasuri methi.
Right.
ನಾನು ಕಸೂರಿ ಮೇಥಿ ಯೂಸ್ ಮಾಡ್ತೀನಿ ಪನೀರ್ ಬಟರ್ ಬಟರ್ ಮಸಾಲ ಮಾಡಬೇಕಾದ್ರೆ. And she was ninety nine point nine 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 percent right. ಅಮ್ಮನೂ ಕರೆಕ್ಟಾಗಿ ಹೇಳಿದರು, ಆ ಮ್ಯಾಮು ಕರೆಕ್ಟಾಗಿ ಹೇಳಿದ್ರು. So three also were very good and perfect, but she had every ingredient in the perfect ಏನು ರೇಷಿಯೋಸ್ ಅಂತ ಏನಂತೀವಿ, ಇಷ್ಟೇ ಹಾಕಬೇಕು, ಇಷ್ಟೇ ಹಾಕಬೇಕು, ಇಷ್ಟೇ ಹಾಕಬೇಕು.
ಯಾ, ಅದು ಇಂಜಿನಿಯರಿಂಗ್, ನೋ ಇಂಗ್ರೀಡಿಯೆಂಟ್ ಇಂಜಿನಿಯರಿಂಗ್ ಅದು.
So she proved she's an engineering student ಅಂತ ಹೇಳಿ, ಬಟ್ she was right. ಅಮ್ಮ ಮತ್ತು ಅವರು ಕೂಡ ಕರೆಕ್ಟಾಗಿ ಹೇಳಿದ್ದಾರೆ.
ಸೊ ಬೇಸಿಕ್ ನೀವು ಇವಾಗ ರೆಸಿಪಿ ಹೇಳಿದ್ರಿ, ಅದು ಎಷ್ಟು ಜನದ ಪೋರ್ಷನ್ ಅಂತ ಹೇಳಿದ್ರು, ಎಷ್ಟು ಜನಕ್ಕೆ ಅದು?
ನಮ್ಮನೇಲಿ ನಾಲ್ಕು ಜನ ಇರೋದು. ಸೊ ನಾನು ನಾಲ್ಕು ಜನಕ್ಕೆ ಅಡುಗೆ ಮಾಡ್ಬೇಕಾದ್ರೆ ಇಷ್ಟು ಹಾಕ್ತೀನಿ.
ನಾನು ಇವ್ರೊಬ್ರು ಹೇಳಿದ್ದು.
ನೋ, ನಮ್ಮ ಮನೇಲೂ ನಾಲ್ಕು ಜನನೇ ಇರೋದು, ನಾನು, ಪಪ್ಪ, ಮಮ್ಮಿ, ಅಣ್ಣ. So it's okay.
ಹೌದಾ? Okay, then perfect. So ಈಗ ವಿನ್ನರ್ನ ಡಿಸೈಡ್ ಮಾಡೋದಕ್ಕಿಂತ ಮುಂಚೆ ಇದೇ ಪನೀರ್ ಬಟರ್ ಮಸಾಲ ನಮ್ಮ ಅನ್ವಿತ್ ಅವ್ರು ಹೇಗೆ ಮಾಡ್ತಾರೆ, ಅವ್ರ ಮನೇಲಿ ಹೇಗೆ ಮಾಡ್ತಾರೆ ಕೇಳೋಣ.
Winner ನಾನು ಮೂರು ಜನದಲ್ಲಿ ನೀವು ಯಾರಿಗಾದ್ರೂ ಕೊಡಿ, ನಂಗಲ್ಲಿ ಸರ್ ಕರೀತಾ ಇದ್ದಾರೆ. ಸರ್ ಬಂದೆ, ಸರ್ ಬಂದೆ ಬಂದೆ.
ಕರೆಕ್ಟ್. ಬೇಗ ಬೇಗ ಕರೀರಿ ಸರ್. ಜೋರ ಚಪ್ಪಾಳೆ, ಹ್ಯೂಜ್ ಅಪ್ಲಾಸ್. ಸೊ ಮೂರ್ ಜನ ವಿನ್ನರ್ಸ್. ಸೊ ಪ್ಲೀಸ್ ಮುಂದೆ ಬನ್ನಿ. ಕಂಗ್ರಾಚುಲೇಷನ್ಸ್. ಆಮೇಲೆ ಇನ್ನೂ ಇಬ್ರು ವಿನ್ನರ್ಸ್ ನೀವು ಸೆಲೆಕ್ಟ್ ಮಾಡಿದ್ರಿ. ಓಕೆ, ಮೂರ್ ಮೂರ್ ಜನ ಅಲ್ಲ, ಕಂಗ್ರಾಚುಲೇಷನ್. ಸೊ ನಿಮ್ಮ ಅಮೃತ ಹಸ್ತದಿಂದ ಇದನ್ನ ವಿತರಿಸಬೇಕು ಮೂರು ಜನಕ್ಕೆ.
ಕುತ್ಕೋ,
ಕಂಗ್ರಾಚುಲೇಷನ್ಸ್. ಇಲ್ಲ, ಎ- ಎಲ್ಲರಿಗೂ ಸಿಗುತ್ತೆ, ಎಲ್ಲರಿಗೂ ಸಿಗುತ್ತೆ. ದಯವಿಟ್ಟು ಜಗಳಾಡ್ಬೇಡಿ, ನಾವು ಕೊಡ್ತೀವಿ ಎಲ್ಲರಿಗೂ.
ನೀನಿರೋ ಇಲ್ಲೇ.
ಇದು ಬರೀ ಟಾಪ್ ತ್ರೀ ವಿನ್ನರ್ಸ್ಗೆ. ಅಂಡ್
ಬಾ, ಕೊಡಿಸ್ತೀನಿ ಬಾ, ಕೊಡಿಸ್ತೀನಿ ಬಾ.
thank you, thank you so much madam, thank you, congratulations.